ಅರ್ಥ ಚಕ್ರಕ್ಕೆ ನಾವು ಕನೆಕ್ಟ್ ಆದರೆ ನಮ್ಮ ಲೈಫಲ್ಲಿ ಯಾವುದೇ ಥರದ ಮ್ಯಾಜಿಕ್ಕನ್ನು, ಮಿರಾಕಲ್ನ ನಾವು ಎದುರುಗಡೆ ನೋಡ್ಬೋದು, ಅನುಭವಿಸ್ಬೋದು ಸ್ನೇಹಿತರೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ನಿಮಗೆ ಈ ಟಾಪಿಕ್ ಇಷ್ಟ ಆಗಿದ್ದರೆ, ಈ ಟಾಪಿಕ್ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ Subscribe ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಗಾಯ್ಸ್, ಇವತ್ತು ನಾನು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್ ಏನು ಅಂದರೆ, ನೀವು ನಿಮ್ಮ ಲೈಫಲ್ಲಿ ನೀವು ಏನು ಬೇಕಾದ್ರೂ ಸಾಧಿಸ್ಬೋದು. ಇದನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೊಂಡಿದ್ರೆ ಏನದು? ಇದು ಬಿಲೇನಿಯರ್ ಚಕ್ರ. ಕೇಳಿದಿರಾ? ಬಿಲೇನಿಯರ್ ಚಕ್ರ ಅಂದರೆ ನಮ್ಮ ಜೀವನನ ತುಂಬ ಚೆನ್ನಾಗಿ ಬದಲಾಯಿಸುವಂಥ ವಿಶೇಷವಾದ ಚಕ್ರ, ಅಂದರೆ Earth Chakra, ಅರ್ತ್ ಎಲಿಮೆಂಟ್ಸ್. ಸ್ನೇಹಿತರೆ, ಇದನ್ನು ನಾವು ತುಂಬ ಸುಲಭವಾಗಿ ಆ್ಯಕ್ಟಿವೇಟ್ ಮಾಡ್ಬೋದು. ನೀವು ನಮ್ಮ ಲೈಫಲ್ಲಿ ಇದೇನಾದರೂ ಆ್ಯಕ್ಟಿವೇಟ್ ಆಗಿಲ್ಲ ಅಂದರೆ ಏನೇನಾಗುತ್ತೆ? ಈ Earth Chakra ಆ್ಯಕ್ಟಿವೇಟ್ ಆಗಿಲ್ಲ ಅಂದರೆ ನಮ್ಮ ಲೈಫಲ್ಲಿ ಲತ್ತೆ ಲತ್ತೆ ಹೊಡೆದ್ರೆ ಹೆಂಗಿರುತ್ತೆ ಜೀವನ ಅಂತ ಕೇಳಿರ್ತೀರ ಅಲ್ವಾ? ಲೈಫಲ್ಲಿ ತುಂಬಾ ಸಫರ್ ಮಾಡ್ತಿರ್ತೀವಿ, ಕಷ್ಟ ಅನುಭವಿಸ್ತಿರ್ತೀವಿ, ದುಡ್ಡು 1 ರೂಪಾಯಿ ಕೂಡ ಕೈ ಹತ್ತಲ್ಲ, ನಾವೇನೇ ಕೆಲಸ ಮಾಡಿದ್ರು ಕೈ ದುಡ್ಡು ಸೇರಲ್ಲ, ನಾವು ತುಂಬಾ ಸಫರ್ ಮಾಡ್ತಿರ್ತೀವಿ, ದಿನ ಕಣ್ಣೀರಾಗ್ತಿರ್ತೀವಿ, ನಮ್ಮ ರಿಲೇಷನ್ಶಿಪ್ಪು ಚೆನ್ನಾಗಿರಲ್ಲ, ಪೇರೆಂಟ್ಸು ಮನೇಲಿರುವಂಥ ಸಂಬಂಧಿಕರೇ ನಮಗೆ ಆಗೋದಿಲ್ಲ, ಎಲ್ಲ ರೀತಿಯಲ್ಲೂ ಬರೀ ಸಮಸ್ಯೆಗಳು, ಆತಂಕ, ಭಯ ಎಲ್ಲ ಕೂಡ ಇರುತ್ತೆ, ಆರೋಗ್ಯ ಕೂಡ ಸರಿಯಾಗಿರಲ್ಲ. ಈ ರೀತಿ ಸಮಸ್ಯೆಗಳು ನಮ್ಮ ಲೈಫಲ್ಲಿ ಇತ್ತು ಅಂದರೆ ನಾವು ಭೂಚಕ್ರವನ್ನು ಆ್ಯಕ್ಟಿವೇಟ್ ಮಾಡಿಲ್ಲ ಅಂತಲೇ ಅರ್ಥ, ಸರಿನಾ? ಅಂಥವ್ರಿಗೆ ಮಾತ್ರನೇ ಇಂಥ ಸಮಸ್ಯೆಗಳು ಜಾಸ್ತಿ ಆಗಿರ್ತವೆ. ನಾವು ಇದನ್ನು ಆ್ಯಕ್ಟಿವೇಟ್ ಮಾಡಿದ್ರೆ ಏನಾಗುತ್ತೆ? ನೀವು ಇದನ್ನು ಆ್ಯಕ್ಟಿವೇಟ್ ಮಾಡಿದಾಗ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಳ್ಳೋಕ್ಕೂ ಮುಂಚೆನೇ ಎಲ್ಲ ಮಿರಾಕಲ್ ಆಗಿ ನಡೀತಾ ಇರ್ತವೆ. ಏನೇನು, ನಾವು ಕೈ ಹಾಕಿದ ಕೆಲಸ ಎಲ್ಲ ಸಕ್ಸಸ್ ಸಿಗುತ್ತೆ, ನಾವು ತುಂಬ ಹ್ಯಾಪಿಯಾಗಿರ್ತೀರಾ, ನಮ್ಮ ರಿಲೇಷನ್ಶಿಪ್ಪು ಚೆನ್ನಾಗಿರುತ್ತೆ, ನೀವು ಎಷ್ಟು ಚೆನ್ನಾಗಿರ್ತೀರಾ ನಿಮ್ಮ ಲೈಫಲ್ಲಿ ಅಂದರೆ ನಿಮಗೆ ಭಯ ಇರಲ್ಲ, ಧೈರ್ಯ ಇರುತ್ತೆ, ಆತ್ಮವಿಶ್ವಾಸ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಸುತ್ತಮುತ್ತ ಇರೋರು ನಿಮಗೆ ಗೌರವ ಕೊಡ್ತಾರೆ, ನೀವು ಏನೇ ಕೆಲಸಕ್ಕೆ ಕೈ ಹಾಕಲಿ ಅಲ್ಲಿ ಸಕ್ಸಸ್ ಸಿಗುತ್ತೆ, ಲಕ್ ಅನ್ನೋದು ನಮ್ಮ ಜೊತೆಲೇ ಇರುತ್ತೆ, ಸರಿನಾ? ಇದನ್ನು ನೀವು ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ ಏನು ಮಾಡಬೇಕು? ನನ್ನ ಅನುಭವ ಕೂಡ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ಏನು ಅಂದರೆ, ನಾವು ಇದನ್ನು ಪ್ರತಿದಿನ ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ ಡೈಲಿ ನೀವು ಬರೀ ಕಾಲಲ್ಲಿ ಒಂದು ಅರ್ಧ ಗಂಟೆ ಟೈಮು ಹುಲ್ಲು ಅಥವಾ ಮಣ್ಣು ಇರೋ ಜಾಗದಲ್ಲಿ ಓಡಾಡಬೇಕು, ನಿಂತ್ಕೋಬೇಕು. ನಾವು ಎರಡು ಪಾದಗಳನ್ನು ನಾವು ಭೂಮಿ ಮೇಲೆ ಊರಿದಾಗ ಈ ಭೂಚಕ್ರ ನಮಗೆ ಆಕ್ಟಿವೇಟ್ ಆಗ್ತಾ ಇರುತ್ತೆ. ಹೇಗೆ ಅಂತಂದರೆ, ನಮ್ಮ ದೇಹದಲ್ಲಿ ಮನುಷ್ಯನಿಗೆ 7 ಚಕ್ರಗಳಿರುತ್ತೆ, ಕೇಳಿದ್ದೀರಾ? ಅದರಲ್ಲಿ 7 ಚಕ್ರಗಳಲ್ಲಿ ಮೂಲಾಧಾರ ಚಕ್ರ ಅಂತ ಒಂದಿರುತ್ತೆ, ನಮ್ಮ ಮೂಲ ಇರುವಂಥ ಚಕ್ರ. ಅದನ್ನು ಈ ಬೆನ್ನು ಮೂಳೆ ಇರುತ್ತಲ್ಲ, ನಮ್ಮ ಬ್ಯಾಕ್ ಮೂಳೆ, ನಮ್ಮ ಬೆನ್ನು ಮೂಳೆಯ ಕೊನೆಯಲ್ಲಿ ತುದಿಯಲ್ಲಿ ಇರುವಂಥದ್ದೇ ಮೂಲಾಧಾರ ಚಕ್ರ.
ಅದನ್ನು ಈ ಅರ್ಥ ಚಕ್ರನ ನಾವು ಈ ಮೂಲಾಧಾರ ಚಕ್ರದಿಂದ ಆ್ಯಕ್ಟಿವೇಟ್ ಮಾಡ್ತೀವಿ. ಹೇಗೆ ಅಂದರೆ, ಡೈಲಿ ನೀವು ಮಾರ್ನಿಂಗ್ ಬೇಗ ಎದ್ದಾಗ, ಇದಕ್ಕೆ ಅಂತಲೇ ನೀವು ಎದ್ದೇಳಬೇಕಾಗತ್ತೆ. ಮಾರ್ನಿಂಗ್ ಎದ್ದಾಗ ನೀವು ಈ ಧ್ಯಾನ ಮಾಡೋ ಅವಸ್ಥೆಯಲ್ಲಿ ಕೂತ್ಕೊಂಡು ಲಾಮ್ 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 ಅಂತ ಹೇಳಬೇಕು. ಲಾಮ್ ಅಂತ ಹೇಳೋದು ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಜೊತೆಗೆ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಭೂಮಿಯಿಂದ 12 ಅಡಿ ಆಳದಲ್ಲಿ, ಈಗ ಭೂಮಿಯಿಂದ 12 ಅಡಿ ಆಳದಲ್ಲಿ ಒಂದು ಬೆಳ್ಳಿ ಚಕ್ರ ತಿರುಗ್ತಾ ಇರುತ್ತೆ, ಸರಿನಾ? ವೈಟಿಗೆ ಒಂದು ಚಕ್ರ ಇರುತ್ತೆ, ಅದು ತಿರುಗ್ತಾ ಇರುತ್ತೆ. ಅದನ್ನು ನಾವು ಇಮ್ಯಾಜಿನ್ ಮಾಡ್ಕೋಬೇಕು. ಆ ಚಕ್ರ ತಿರುಗ್ತಾ ಇರುತ್ತೆ, ಅದು ಬಂದು ನಮ್ಮ ಮೂಲಾಧಾರ ಚಕ್ರಕ್ಕೆ ಟಕ್ ಅಂತ ಕನೆಕ್ಟ್ ಆಗುತ್ತೆ. ಅದು ಬಂದು ಕನೆಕ್ಟ್ ಆಗಿದ ತಕ್ಷಣ ನಮ್ಮ ದೇಹದಲ್ಲಿ ಒಂಥರ ವೈಬ್ರೇಷನ್ ಆಗ್ತಾ ಇರುತ್ತೆ ಗಾಯ್ಸ್. ನಮ್ಮ ದೇಹದಲ್ಲಿ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ನಿಮ್ಮ ಲೈಫಲ್ಲಿ ನಿಮಗೆ ಏನು ಬೇಕು ಅದನ್ನು ನೀವು ಈಡೇರಿಸ್ಕೋಬೋದು. ನಿಮ್ಮ ಕೋರಿಕೆ ಏನಿರುತ್ತೆ ಅದನ್ನು ನೀವು ಕೇಳ್ಬೋದು. ಇದನ್ನು ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ ನೀವು ಮನೆ ಗ್ರೌಂಡ್ ಫ್ಲೋರಲ್ಲಿ ಇರಬೇಕು. ಈ ಮಣ್ಣಿನ ಮೇಲೆ ಅಥವಾ ಈ ನೆಲದ ಮೇಲೆ ಕೂತ್ಕೊಂಡು ಇದನ್ನು ಮಾಡ್ಬೋದು. ಚೇರ್ ಮೇಲೆ, ಸೋಫಾ ಮೇಲೆ, ಮಂಚದ ಮೇಲೆ ಕೂತ್ಕೊಂಡು ಮಾಡಿದ್ರೆ ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಆಗಲ್ಲ. ನೀವು ಇದನ್ನು ನೆಲದ ಮೇಲೆ ಕೂತ್ಕೊಂಡು, ಬೇಕಾದ್ರೆ ನೆಲದ ಮೇಲೆ ತೆಳುಗೆ ಯಾವ್ದಾದ್ರು ಬಟ್ಟೆ ಹಾಸ್ಕೊಂಡು ಕೂತ್ಕೊಳ್ಳಿ, ಇಲ್ಲಾಂದರೆ ಮಣ್ಣಿನ ಮೇಲೆ ಕೂತ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೆಯದು. ನಾವು ಇದನ್ನು ನಮ್ಮ ದೇಹಕ್ಕೆ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ, ನಮ್ಮ ಮೂಲಾಧಾರ ಚಕ್ರಕ್ಕೆ ಇದನ್ನು ಕನೆಕ್ಟ್ ಮಾಡಿಕೊಂಡ್ರೆ ನಮ್ಮ ಲೈಫಲ್ಲಿ ಮಿರಾಕಲ್ ನಡೆಯುತ್ತೆ. ಖಂಡಿತ ನೀವು ಏನೇ ಕೇಳಿದ್ರು ಅದು ಈಡೇರುತ್ತೆ. ಅದನ್ನು ನೀವು ಕೇಳಬೇಕಾದ್ರೆ ಈಗ ನಾವು ಅದು ಬಂದು ಥಟ್ ಥಟ್ ಅಂತ ಇದು ಟಕ್ ಅಂತ ಹಿಂಗೆ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದ ತಕ್ಷಣ ಆ ಟೈಮಲ್ಲಿ ನೀವು ನಿಮ್ಮ ಕೋರಿಕೆ ಏನಿದೆ ಸಣ್ಣದ್ರಿಂದ ಕೇಳ್ಕೊಳ್ಳಿ, ಸಣ್ಣ ಪುಟ್ಟದನ್ನು ಕೇಳಿ ನಿಮಗೆ ಗೊತ್ತಾಗುತ್ತೆ. ತಕ್ಷಣಕ್ಕೆ ನಿಮ್ಗೆ ಏನು ಬೇಕು ಅದನ್ನು ಕೇಳಿ, ಅದು ತಕ್ಷಣದಲ್ಲಿ ಈಡೇರುತ್ತಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇದನ್ನು ನೀವು ಏನು ಬೇಕಾದ್ರೂ ಆ ಟೈಮಲ್ಲಿ ಮ್ಯಾನಿಫೆಸ್ಟ್ ಮಾಡ್ಬೋದು, ಸರಿನಾ? ಇದನ್ನು ನೀವು ಮ್ಯಾನಿಫೆಸ್ಟ್ ಮಾಡಬೇಕು, ಇದಕ್ಕೆ ಅರ್ಥ ಚಕ್ರಕ್ಕೆ ನಾವು ಕನೆಕ್ಟ್ ಆಗಬೇಕು ಅಂದರೆ ಪ್ರತಿನಿತ್ಯ ಅರ್ಧ ಗಂಟೆ, ದಿನಕ್ಕೆ ಅರ್ಧ ಗಂಟೆ ನಾವು ಮಣ್ಣಿನಲ್ಲಿ ನಡಿಬೇಕು. ಮಣ್ಣಿನ ಮೇಲೆ ಕೂತ್ಕೊಳ್ಳೋದು, ಮಣ್ಣಿನ ಮೇಲೆ ನಡೆಯೋದು, ಹುಲ್ಲಿನ ಮೇಲೆ ನಡೆಯೋದು ನಾವು ಮಾಡ್ತಾ ಇರಬೇಕು. ಜೊತೆಗೆ ಭೂಮಿ ಒಳಗಡೆ ಬೆಳೆದಿರೋ ಅಂಥ ಆಹಾರಗಳನ್ನ ನಾವು ಸೇವನೆ ಮಾಡಬೇಕು, ಸರಿನಾ? ಆ ಗೆಡ್ಡೆ ಗೆಣಸು ಏನೇನೋ ಇರುತ್ತಲ್ಲ, ಅದನ್ನೆಲ್ಲ ನಾವು ಸೇವನೆ ಮಾಡಬೇಕು. ಇದರಿಂದ ನಮಗೆ Earth Chakra ಬೇಗನೆ ಕನೆಕ್ಟ್ ಆಗುತ್ತೆ. ರೆಡ್ ಜಾಸ್ಪರ್ ಅಂತ ಕ್ರಿಸ್ಟಲಿಂದನೂ ಕೂಡ ನೀವು ಇದನ್ನ ಆಕ್ಟಿವೇಟ್ ಮಾಡ್ಬೋದು. ನೀವು ಡೈಲಿ ಹಿಂಗೆ ಕೂತ್ಕೊಂಡಾಗ ನೀವು ಮಾಡಬೇಕಾದ್ರೆ ನೀವು ಅಫರ್ಮೇಷನನ್ನು ಹೇಳ್ತಾ ಇರಬೇಕು. ನಾನು ಆರ್ಥಿಕವಾಗಿ ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ನಾನು ತುಂಬ ಆರಾಮಾಗಿದ್ದೀನಿ, ನಾನು ತುಂಬ ರಿಚ್ ಆಗಿದ್ದೀನಿ ಅಂತ ನೀವು ಅಫರ್ಮೇಷನನ್ನು ಸೃಷ್ಟಿ ಮಾಡಿಕೊಂಡು ನೀವು ಅದನ್ನು ಹೇಳ್ತಾ ಇರಬೇಕಾಗುತ್ತೆ. ಪ್ರತಿದಿನ ಗಾಯ್ಸ್, ಪ್ರತಿದಿನ ಮಾರ್ನಿಂಗ್ ಎದ್ದ ತಕ್ಷಣ ನೀವು ಈ ಪ್ರಯೋಗ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ತುಂಬ ದೊಡ್ಡ ಚೇಂಜಸನ್ನು ನೀವು ತರ್ಬೋದು.
ಸ್ನೇಹಿತರೆ, ನಾನು ಪ್ರಯತ್ನ ಮಾಡೋಣ ಅಂತೇಳಿ ನಾನು ಅವತ್ತು ನನ್ನ ತಾಯಿ ಮನೆ ಗ್ರೌಂಡ್ ಫ್ಲೋರಲ್ಲಿರೋದು, ನಾನು ಫಸ್ಟ್ ಫ್ಲೋರಲ್ಲಿರೋದು ಇಲ್ಲಿ ಬೇರೆ ಕಡೆ. ನಾನು ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಧ್ಯಾನ ಮಾಡೋಣ ಅಂತೇಳಿ ಒಂದು ಬಟ್ಟೆ ಹಾಸ್ಕೊಂಡು ಕೂತ್ಕೊಂಡೆ, ಧ್ಯಾನ ಮಾಡೋಕ್ಕೆ ಶುರು ಮಾಡಿದೆ. ಅವತ್ತು ನಾನು ಕೇಳ್ಕೊಂಡಿದ್ದು ಒಂದೇ, Earth Chakra ನನಗೆ ಕನೆಕ್ಟ್ ಆಗಬೇಕು, ಕನೆಕ್ಟಾಗಿ ಇವತ್ತು ನನಗೆ ನಾಳೆ ಒಳಗೆ 5,000 ರೂಪಾಯಿ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಗಬೇಕು ಅಂತ ನಾನು ಕೇಳ್ಕೊಂಡಿದ್ದು. ನಿಜವಾಗ್ಲೂ ಮಾರ್ನಿಂಗು ನಾನು ನಿಜವಾಗ್ಲೂ ಆಗುತ್ತಾ ಇಲ್ವಾ ನೋಡೋಣ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಆದರೆ ಅವತ್ತು ಮಧ್ಯಾಹ್ನದ ಒಳಗೆ ನನ್ನ ಅಕೌಂಟಿಗೆ 5,000 ಕ್ರೆಡಿಟ್ ಆಗಿದೆ ಅಂತಲೇ ನನಗೆ ಮೆಸೇಜ್ ಬಂತು. ನಿಜವಾಗ್ಲೂ ನನಗೆ ಎಷ್ಟು ಆಶ್ಚರ್ಯ ಆಯಿತು, ಎಷ್ಟು ಖುಷಿ ಆಯಿತು ಅಂತಂದರೆ ಅದನ್ನ ನನಗೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಆ ಖುಷಿನ ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗ್ತಾಯಿಲ್ಲ. ನಿಜವಾಗ್ಲೂ ಅರ್ಥ ಚಕ್ರಕ್ಕೆ ನಾವು ಕನೆಕ್ಟ್ ಆದರೆ ನಮ್ಮ ಲೈಫಲ್ಲಿ ಯಾವುದೇ ಥರದ ಮ್ಯಾಜಿಕ್ಕನ್ನು, ಮಿರಾಕಲ್ನ ನಾವು ಎದುರುಗಡೆ ನೋಡ್ಬೋದು, ಅನುಭವಿಸ್ಬೋದು ಸ್ನೇಹಿತರೆ. ಇವಾಗಲೂ ನೀವು ಕೂಡ ಅರ್ಥ ಚಕ್ರನ ಮ್ಯಾನಿಫೆಸ್ಟ್ ಮಾಡಿ. ನಾನು ಡೈಲಿ ಅದನ್ನು ಮಾಡೋಕ್ಕಾಗ್ತಾಯಿಲ್ಲ, ಯಾಕೆ ಅಂದರೆ ನಾನು ಫಸ್ಟ್ ಫ್ಲೋರಲ್ಲಿರೋದು, ಗ್ರೌಂಡ್ ಫ್ಲೋರಲ್ಲಿ ಇದ್ದಿದ್ರೆ ನನಗೆ ತುಂಬ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಅನುಕೂಲ ಆಗ್ತಿತ್ತು. ಆದರೂ ಕೂಡ ನಾನು ಬರಿಗಾಲಲ್ಲಿ ನಡೆಯೋದು, ಭೂಮಿ ಒಳಗಡೆ ಬೆಳೆಯುವಂಥ ಆಹಾರಗಳು ತಿನ್ನೋದು ಇದನ್ನ ಮಾಡ್ತಾ ಇರ್ತೀನಿ. ಆದರೆ ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಕೆಳಗಡೆ ಭೂಮಿಗೆ ಹತ್ರ ಆಗೋ ಥರ ಇರಬೇಕು ನಾವು. ಖಂಡಿತ ನೀವು ಇದೇ ಥರ ಇದ್ದರೆ ಖಂಡಿತ ಇದನ್ನು ನೀವು ಕೂಡ ಫಾಲೋ ಮಾಡಿ. ನಿಮ್ಮ ಅನುಭವನ ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ ಗಾಯ್ಸ್. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕ್ ಮಾಡಿ. ನನ್ನ ಮೋಟಿವೇಶನ್ಗೆ ನಾನು ಇದೇ ಥರ ಸ್ಟ್ರಾಂಗ್ ಆಗಿರೋವಂಥ ವಿಶೇಷ ಟೆಕ್ನಿಕ್ಗಳ ಜೊತೇಲಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇದೇ ಥರದ ಸ್ಪಿರಿಚುವಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮತ್ತೆ ನಾನು ಕ್ರಿಯೇಟಿವ್ ಆಗಿರೋ ವಿಶೇಷ ಟೆಕ್ನಿಕ್ಗಳ ಜೊತೆಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.